ಸ್ಟ್ರೋಕ್ ಮೂವತ್ತು ವರ್ಷ ಮೇಲ್ಪಟ್ಟ ಜನರನ್ನೇ ಗುರಿಯಾಗಿಸಿ ದಾಳಿ ಮಾಡ್ತಿರೋ ಕಾಯಿಲೆ. ಸ್ಟ್ರೋಕ್ನಿಂದಾಗಿ ಪ್ರತಿ ವರ್ಷ ಲಕ್ಷಾಂತರ ಜನ ಬಳಲುತ್ತಿದ್ದಾರೆ. ಸ್ಟ್ರೋಕ್ ಬಂದಾಗ ಕೂಡಲೇ ಎಚ್ಚೆತ್ತು ಸೂಕ್ತ ಚಿಕಿತ್ಸೆ ಪಡೆಯದಿದ್ರೆ ಸಾವಿನ ದವಡೆಗೆ ಸಿಲುಕೋದು ಗ್ಯಾರಂಟಿ. ಹಾಗಾದ್ರೆ ಸ್ಟ್ರೋಕ್ ಬಂದಾಗ ಪಾಲಿಸಬೇಕಾದ FAST ಸೂತ್ರ ಏನ್ ಗೊತ್ತಾ? ಈ ಬಗ್ಗೆ ತಜ್ಞ ವೈದ್ಯರು ಏನಂತಾರೆ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
Uh, so in simple words, stroke is a medical emergency similar to that of a heart attack. So why I relate it to heart attack is we understand it quite well. Heart attack happens when the uh, block in the artery supplying the heart occurs. So similar thing, if it happens in the brain, that we call it as a brain attack, or the medical term for that is a stroke.
Stroke, fits, ಲಕ್ವಾ, paralysis ಮತ್ತು ಪಾರ್ಶ್ವವಾಯು ಹೆಸರು ಬೇರೆ ಬೇರೆಯಾದ್ರೂ ಎಲ್ಲವೂ ಒಂದೇ. ಹಾಗಾದ್ರೆ ಈ ಸ್ಟ್ರೋಕ್ ಯಾರಿಗೆ, ಹೇಗೆ ಮತ್ತು ಯಾಕೆ ಬರುತ್ತೆ ಅನ್ನೋದು ಎಲ್ಲರನ್ನೂ ಕಾಡ್ತಿರೋ ಕಾಮನ್ ಕ್ವಶನ್. ಅದಕ್ಕಿಂತ ಮೊದಲು ಸ್ಟ್ರೋಕ್ ಹೇಗೆ ಉಂಟಾಗುತ್ತೆ ಅನ್ನೋದನ್ನ ಹೇಳ್ತೀವಿ ನೋಡಿ. ಸ್ಟ್ರೋಕ್ ಅಂದ್ರೆ ಮೆದುಳಿಗೆ ರಕ್ತ ಪೂರೈಕೆ ಆಗೋದನ್ನ ಅಡ್ಡಿಪಡಿಸುವ ತುರ್ತು ವೈದ್ಯಕೀಯ ಪರಿಸ್ಥಿತಿ. ಇದರಿಂದ ಮೆದುಳಿನ ಕೋಶಗಳು ಆಮ್ಲಜನಕ ಮತ್ತು ಪೋಷಕಾಂಶಗಳ ಕೊರತೆಯಿಂದ ಸಾಯಲು ಪ್ರಾರಂಭಿಸುತ್ತವೆ. ಇದು ಶಾಶ್ವತ ಮೆದುಳಿನ ಹಾನಿ, ಅಂಗವೈಕಲ್ಯ ಅಥವಾ ಸಾವಿಗೆ ಕಾರಣವಾಗಬಹುದು. ಇದು ಎರಡು ಮುಖ್ಯ ವಿಧಾನಗಳಲ್ಲಿ ಸಂಭವಿಸುತ್ತದೆ. ಒಂದು ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಉಂಟಾಗುವ ಇಸ್ಕೆಮಿಕ್ ಸ್ಟ್ರೋಕ್ ಮತ್ತು ರಕ್ತನಾಳ ಹೊಡೆದ ಕಾರಣದಿಂದ ಸಂಭವಿಸುವ ಹೆಮರಾಜಿಕ್ ಸ್ಟ್ರೋಕ್. ಈ ಎರಡು ಕಾರಣಗಳಲ್ಲಿ ತುರ್ತು ಚಿಕಿತ್ಸೆ ತಕ್ಷಣವೇ ಮುಖ್ಯವಾಗಿದೆ. ನಿಮ್ಗೆ ಗೊತ್ತಿರಲಿ, ಪ್ರಪಂಚದಲ್ಲಿ ಪ್ರತಿ ಐದು ಜನರಲ್ಲಿ ಒಬ್ಬರು ಸ್ಟ್ರೋಕ್ಗೆ ತುತ್ತಾಗುತ್ತಿದ್ದಾರೆ. ಇದೇ ಕಾರಣಕ್ಕೆ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ವಿಶ್ವ ಪಾರ್ಶ್ವವಾಯು ದಿನವನ್ನಾಗಿ ಆಚರಿಸಲಾಗ್ತಿದೆ. ಅಂದ್ರೆ ಈ ದಿನದ ಮುಖ್ಯ ಉದ್ದೇಶ ಜನರಲ್ಲಿ ಸ್ಟ್ರೋಕ್ ಬಗ್ಗೆ ಅರಿವು ಮೂಡಿಸೋದಾಗಿದೆ. ಇದೇ ವಿಚಾರವಾಗಿ ಬೆಂಗಳೂರಿನ HAL ಮುಖ್ಯ ರಸ್ತೆಯಲ್ಲಿರುವ ಮಣಿಪಾಲ್ ಆಸ್ಪತ್ರೆಯ ವೈದ್ಯಕೀಯ ತಜ್ಞರು ಜನರಲ್ಲಿ ಈ ಬಗ್ಗೆ ಅರಿವು ಮೂಡಿಸಲು ಮುಂದಾಗಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಂದು Stroke Pe Roc ಜಾಗೃತಿ ಅಭಿಯಾನವನ್ನ ಮೂಡಿಸಿದ್ರು. ಮಣಿಪಾಲ್ ಆಸ್ಪತ್ರೆಯ ವೈದ್ಯಕೀಯ ತಜ್ಞರಾದ Dr Ullas Acharya, ಡಾಕ್ಟರ್ ಅಭಾ ವರ್ಮಾ ಮತ್ತು Dr Abhishek HR ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ವಿವರಣೆ ಕೊಟ್ಟರು.
We call them as stroke mimics, right? So uh, the symptoms which we said about facial weakness, the arm weakness, you know, the speech problems can also happen in other conditions which can mimic stroke. So one of the condition for which you said is fluid, which is called a subdural collection within the brain. And these days we have specialized treatments for that. It need not always be opened up. Uh, just before a few years down the line, uh, the only treatment for that was to create small holes in the skull and suck out that blood.
ಪಾರ್ಶ್ವವಾಯು ಯಾರಿಗಾದ್ರೂ ಯಾವುದೇ ಸಮಯದಲ್ಲಾದ್ರೂ ಬರಬಹುದು. ತ್ವರಿತ ತುರ್ತು ಆರೈಕೆ ಅತ್ಯಂತ ಮುಖ್ಯ ಅಂತೇಳಿ ಒತ್ತಿ ಹೇಳಿದ್ದಾರೆ.
The initial you come, the faster you come, maybe only say ten percent of that part would have got affected, that area. But you have some ninety percent still remaining which will get affected if you don't treat them.
But that ten ten percent cannot be uh,
ten percent cannot be reversed. That is why the importance of time is there. So that is why we're stressing on the fact that out of the FAST, F A S T, F, when you detect facial weakness, arm, speech, and then T is time to act fast again, or time to call, time to take for help. And that is what we, uh, stress on, that time is important.
ಸಕಾಲಿಕ ಹಸ್ತಕ್ಷೇಪವು ಪೂರ್ಣ ಚೇತರಿಕೆಯ ಸಾಮರ್ಥ್ಯವನ್ನ ಗಣನೀಯವಾಗಿ ಹೆಚ್ಚಿಸುತ್ತದೆ ಮತ್ತು ಗಂಭೀರ ತೊಡಕುಗಳನ್ನು ತಡೆಯಲು ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಸಾಮಾನ್ಯ ಮಾಹಿತಿ ಮತ್ತು ಜಾಗೃತಿ ಉದ್ದೇಶಗಳಿಗಾಗಿ ಮಾತ್ರ ಮೆಡ್ಟ್ರಾನಿಕ್ ಸಾರ್ವಜನಿಕ ಹಿತಾಸಕ್ತಿಗಾಗಿ ಪ್ರಕಟಿಸಿದೆ. ಈ ವಿಡಿಯೋದಲ್ಲಿರುವ ಯಾವುದೇ ವಿಷಯವು ವೈದ್ಯಕೀಯ ಸಲಹೆಯಾಗಿಲ್ಲ. ರೋಗಿಗಳು ತಮ್ಮ ಲಕ್ಷಣಗಳು ಮತ್ತು ವೈದ್ಯಕೀಯ ಸ್ಥಿತಿಗಳ ಬಗ್ಗೆ ತಮ್ಮ ವೈದ್ಯರನ್ನ ಸಂಪರ್ಕಿಸಬೇಕು.